ನಮಸ್ಕಾರ, ಬುಕ್ಕಿಂಗ್ ಕೆರೆ ಡೈರಿಗೆ ಸ್ವಾಗತ. ನಾನು Dharaneesh Bookanakere. R C B ವಿಜಯೋತ್ಸವದ ವೇಳೆ ಹನ್ನೊಂದು ಜನ ಅಭಿಮಾನಿಗಳು ಸತ್ತಿದ್ದು ನಿಮಗೆ ಗೊತ್ತೇ ಇದೆ. ಆ ಹನ್ನೊಂದು ಜನ ಅಭಿಮಾನಿಗಳು ಸಾಯಲಿಕ್ಕೆ ಕಾರ್ಯಕ್ರಮವನ್ನ ತರಾತುರಿಯಲ್ಲಿ ಆಯೋಜನೆ ಮಾಡಿದ್ದೇ ಕಾರಣ ಎನ್ನುವುದು ಕೂಡ ಗೊತ್ತಿದೆ. ಇದ್ರ ಬಗ್ಗೆ ಯಾರಿಗೂ ಅನುಮಾನ ಇಲ್ಲ. ಹಾಗಿದ್ರೆ ಯಾರು ತರಾತುರಿಯಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದವರು? R C B ಮ್ಯಾನೇಜ್ಮೆಂಟಾ, K S C A ಮ್ಯಾನೇಜ್ಮೆಂಟಾ, ಸರ್ಕಾರವ, ಆಟಗಾರರ, ಯಾರು? ಈ ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ಇದೆ. ಇದ್ರ ಬಗ್ಗೆ ಇವತ್ತು ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬುಕ್ಕಿಂಗ್ ಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಅವತ್ತು R C B versus Punjab Super Kings ನಡುವೆ ಫೈನಲ್ ಪಂದ್ಯ ಆರಂಭ ಆಗೋಕ್ ಮುನ್ನವೇ K S C A ಅಂದರೆ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾಳೆ ನಮಗೆ ಸಂಭ್ರಮಾಚರಣೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದರು. ಆದರೆ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಅವಕಾಶವನ್ನು ಕೊಡಲಿಲ್ಲ. ಯಾಕೆ ಅಂತಂದರೆ ಇವತ್ತು ಮ್ಯಾಚ್ ಇದೆ, ಮ್ಯಾಚ್ ಇದ್ದಾಗ ರಾತ್ರಿ ಸೋಲ್ಲಿ ಗೆಲ್ಲಿ ಅಭಿಮಾನಿಗಳು ಬಂದಿರ್ತಾರೆ. ಅಭಿಮಾನಿಗಳು ಗೊತ್ತಲ್ಲ ನಿಮ್ಗೆ ಯಾವ ರೀತಿ ಪಾರ್ಟಿ ಮಾಡ್ತಿರ್ತಾರೆ, ಸಂಭ್ರಮಾಚರಣೆ ಎಲ್ಲ ತೊಡಗಿರ್ತಾರೆ. ಗೆದ್ರಂತೂ ಅವರ ಸಂಭ್ರಮಾಚರಣೆ ಸಿಕ್ಕಾಪಟ್ಟೆ ಇರುತ್ತೆ. ಹಾಗಾಗಿ ಬಿಗಿ ಬಂದೋಬಸ್ತ್ ಮಾಡ್ತಿರ್ಬೇಕಾಗತ್ತೆ, ಎಲ್ಲ ಪೊಲೀಸರನ್ನ ಅದಕ್ಕೆ ನಿಯೋಜನೆ ಮಾಡಬೇಕಾಗಿರುತ್ತೆ. ಅದರಿಂದಾಗಿ ವೆರಿ ನೆಕ್ಸ್ಟ್ ಡೇ ಭದ್ರತೆಯನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ರೀತಿಯಲ್ಲಿ ಕಬ್ಬನ್ ಪಾರ್ಕ್ ಠಾಣೆಯ ಪೊಲೀಸರು ಬಹಳ ಸ್ಪಷ್ಟವಾಗಿ ಕೆ ಎಸ್ ಸಿ ಎಗೆ ನಿರಾಕರಣೆಯನ್ನ ಮಾಡಿದರು. ಆದರೆ ಕೆ ಎಸ್ ಸಿ ಎ ಅದಕ್ಕೆ ಒಪ್ಪಲಿಲ್ಲ. ಬೇರೆ ರೀತಿಯಲ್ಲಿ ಒತ್ತಡವನ್ನು ತರಲಿಕ್ಕೆ ಶುರು ಮಾಡಿದರು ಬೆಂಗಳೂರಿನ ಪೊಲೀಸರ ಮೇಲೆ, ಕಬ್ಬನ್ ಪಾರ್ಕ್ ಠಾಣೆಯ ಪೊಲೀಸರ ಮೇಲೆ. ಈ ಅಂಶವನ್ನು ಹುಡುಕ್ತಾ ಹೋದರೆ ಕೆ ಎಸ್ ಸಿ ಎಗೆ ಯಾರ ಒತ್ತಡ ಇತ್ತು? ಸ್ವತಃ ಕೆ ಎಸ್ ಸಿ ಅವರೇ ಕಬ್ಬನ್ ಪಾರ್ಕ್ ಪೇಟೆ ಪೊಲೀಸ್ ಸ್ಟೇಷನ್ ಪೊಲೀಸರ ಮೇಲೆ ಒತ್ತಡವನ್ನು ಹೇರಿದ್ರ, ಅಥವಾ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಮೇಲೆ, ಡಿ ಸಿ ಪಿ ಮೇಲೆ ಒತ್ತಡವನ್ನು ಹೇರಿದ್ರ ಅನ್ನುವಂಥ ಪ್ರಶ್ನೆಗಳು ಕೂಡ ಈಗ ಕೇಳ್ಬರ್ತಿದ್ದಾವೆ. ಈ ಅಂಶಗಳನ್ನು ನಾವು ಹುಡುಕ್ತಾ ಹೋದ್ರೆ ಸಿಗುವಂತಹ ಉತ್ತರ ಏನಪ್ಪಾ ಅಂತಂದ್ರೆ, R C B management ಅವರು ಕೆ ಎಸ್ ಸಿ ಎ ಮೇಲೆ ಒತ್ತಡವನ್ನು ಹೇರಿದ್ರು, ಕೆ ಎಸ್ ಸಿ ಎ ಪೊಲೀಸಿನವರ ಮೇಲೆ ಒತ್ತಡ ಹೇರಿದ್ರು ಅನ್ನುವಂಥ ಸಂಗತಿಗಳು ಬೆಳಕಿಗೆ ಬರ್ತಿದ್ದಾವೆ. ಆರ್ ಸಿ ಬಿ ಯಾಕೆ ಬೇಗ ತರಾತುರಿಯಲ್ಲಿ ಕಾರ್ಯಕ್ರಮವನ್ನ ಮಾಡಿ ಅಂತ ಅನ್ನುವಂತಹ ಒತ್ತಾಯ ಮಾಡ್ತು ಅನ್ನುವಂತಹ ಪ್ರ ಪ್ರಶ್ನೆಯನ್ನ ನಾವು ಕೇಳ್ಕೊಂತ ಹೋದ್ರೆ, ಆ ಅಂಶವನ್ನ ಹುಡುಕ್ತಾ ಹೋದ್ರೆ ನಮಗೆ ಸಿಗುವಂತ ಉತ್ತರ ಏನಂತಂದ್ರೆ, ಆರ್ ಸಿ ಬಿ ಕೊಟ್ಟಿರುವಂತಹ ಉತ್ತರ ಏನು ಅಂತಂದ್ರೆ, ನಮ್ಮ ವಿದೇಶಿ ಆಟಗಾರರು ಅವರು ಅವರವರ ದೇಶಕ್ಕೆ ತೆರಳಿಬಿಡ್ತಾರೆ ನೆಕ್ಸ್ಟ್ ಡೇ. ಅದಕ್ಕಿಂತ ಮುಖ್ಯವಾಗಿ ಆರ್ ಸಿ ಬಿ ತಂಡದ ಪ್ರಮುಖ ಆಟಗಾರ ಮತ್ತು ಇಷ್ಟೆಲ್ಲ ಕ್ರೇಜನ್ನು ಸೃಷ್ಟಿಸಿರುವಂತಹ ಆಟಗಾರ ವಿರಾಟ್ ಕೊಹ್ಲಿ ಮರುದಿನವೇ ವಿದೇಶಕ್ಕೆ ಹೋಗ್ಬೇಕಿದೆ, ಹಾಗಾಗಿ ನೀವೇನೇ ಸಂಭ್ರಮಾಚರಣೆ ಮಾಡದಿದ್ರು ಮರುದಿನವೇ ಮಾಡ್ಕೊಳ್ಳಿ ಅನ್ನುವಂತಹ ನಿರ್ದೇಶನವನ್ನು ನೀಡಿತ್ತು. ಅದರಿಂದಾಗಿ KSCA ಅಧಿಕಾರಿಗಳು ಅಥವಾ ಆಡಳಿತ ವರ್ಗ ಬೆಂಗಳೂರು ಪೊಲೀಸರ ಮೇಲೆ ಒತ್ತಡವನ್ನು ಮಾಡಿದರು. ಬೆಂಗಳೂರು ಪೊಲೀಸರು ರಾಜ್ಯ ಸರ್ಕಾರಕ್ಕೆ ಆ ಮಾಹಿತಿಯನ್ನು ಕೊಟ್ಟರು. ಆರಂಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದಿಯಾಗಿ ರಾಜ್ಯ ಸರ್ಕಾರಕ್ಕೆ ಇದ್ರ ಬಗ್ಗೆ ಅಷ್ಟೇನು ಉತ್ಸಾಹ ಇರಲಿಲ್ಲ. ಅಂದರೆ ಸಂಭ್ರಮಾಚರಣೆಯನ್ನು ಮಾಡಬೇಕು, ಆಟಗಾರನ ಕರೆಸಿ ಸನ್ಮಾನ ಮಾಡಬೇಕು, ಈ ಥರದ ಯಾವ ಆಲೋಚನೆಗಳು ಕೂಡ ಇರಲಿಲ್ಲ. RCB ಆಟಗಾರರನ್ನ ಕರೆಸಿ ಸಂಭ್ರಮಾಚರಣೆ ಮಾಡಬೇಕು ಅಂತ ಮೊದಲಿಗೆ ಯೋಚನೆ ಮಾಡಿದ್ದು KSCA. ನನ್ನ ಪ್ರಕಾರ ಈಗ ತಪ್ಪು ಅವ್ರದ್ದೇ. KSCA ಹಂಗೆ ಮಾಡ್ತು, ಅದಕ್ಕೆ ಪೂರಕವಾಗಿ RCB ಆಟಗಾರರು ಮಾಡಿ, ಆದರೆ ಇವತ್ತೇ ಮಾಡಿ, ನಾಳೆನೇ ಮಾಡಿ, ಬೇಗ ಮಾಡಿ ಅನ್ನುವಂಥ ಒತ್ತಡವನ್ನ ಹೇರ್ತು. ಅದಕ್ಕೆ ಕೊಟ್ಟಂತ ಕಾರಣ RCB ಆಟ ವಿದೇಶಿ ಆಟಗಾರರು ಹೊರಗಡೆ ಹೋಗ್ಬಿಡ್ತಾರೆ, ವಿರಾಟ್ ಕೊಹ್ಲಿ ಹೊರಗಡೆ ಹೋಗ್ಬಿಡ್ತಾರೆ ಅಂತ. ಇದಕ್ಕೆ ಪೂರಕ ಎನ್ನುವಂತೆ ಬಿ ಸಿ ಸಿ ಐನಿಂದ ಮತ್ತು I P L governing council ಬಾಡಿಯಿಂದ ಕೂಡ ಒತ್ತಡ ಬಂದಿತ್ತು ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಈ ಎಲ್ಲ ಒತ್ತಡಕ್ಕೆ ಮಣಿದಂತಹ KSCA ಆ ಒತ್ತಡವನ್ನ ಬೆಂಗಳೂರು ಪೊಲೀಸರ ಮೇಲೆ ವರ್ಗಾಯಿಸ್ತು. ಬೆಂಗಳೂರು ಪೊಲೀಸರು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡ್ರು. ರಾಜ್ಯ ಸರ್ಕಾರದವರು ನಾನು ಹೇಳ್ದಂಗೆ ಆಗ್ಲೇ ಹೇಳ್ದಂಗೆ ಅವ್ರಿಗೆ ಆರಂಭದಲ್ಲಿ ಉತ್ಸಾಹ ಇಲ್ಲದೆ ಇದ್ರು ಅಥವಾ ಇದ್ರ ಬಗ್ಗೆ ಯೋಚನೆ ಇಲ್ಲದೆ ಇದ್ರು. ಕಡೆಗೆ ಅವರು ಆಯ್ತು ಮಾಡ್ಕೊಳ್ಳಿ ಎನ್ನುವಂಥ ನಿರ್ದೇಶನವನ್ನ, ಮೌಖಿಕ ಸೂಚನೆಯನ್ನ ಕೊಟ್ಟರು. ಪರಿಣಾಮವಾಗಿ ಇಷ್ಟೆಲ್ಲ ದುರಂತ ಆಯ್ತು ಅನ್ನುವಂಥ ಮಾಹಿತಿಗಳು ಈಗ ಬೆಳಕಿಗೆ ಬರ್ತಿದ್ದಾವೆ. ಇನ್ನೂ ನಾನಾ ರೀತಿಯ ಬೆಳವಣಿಗೆಗಳು ಆಗ್ತಿದ್ದಾವೆ ವೀಕ್ಷಕರೇ. ಯಾಕೆಂದ್ರೆ ಈ ಹನ್ನೊಂದು ಜನ ಸತ್ತ ಪ್ರಕರಣ ರಾಜ್ಯ ರಾಜಕಾರಣದಲ್ಲಿ ಬೇರೆ ರೀತಿಯ ಸಂಚಲನವನ್ನು ಮೂಡಿಸಿದೆ. RCBಯನ್ನ ಮುಂದಿನ I P ಎಲ್ನಲ್ಲಿ ಬ್ಯಾನ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಚರ್ಚೆ ಆಗ್ತಿದೆ. R C B franchisee company actually ಆ ಕಂಪನಿ ರಚನೆಯಾಗಿರೋದು ಅಥವಾ ಫಾರ್ಮ್ ಆಗಿರೋದನ್ನೇ ಸೊಸೈಟಿ ಆಕ್ಟ್ಸ್ಗಳ ಕೆಳಗೆ, ಅದು ಬರೋದು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ. ಹಾಗಾಗಿ ರಾಜ್ಯ ಸರ್ಕಾರ ಈ ಕಾಯ್ದೆಯನ್ನ ಬಳಸ್ಕೊಂಡು RCB ತಂಡದ ಅಂದ್ರೆ R C R C B ಫ್ರಾಂಚೈಸಿಯನ್ನೇ super seed ಮಾಡಬೇಕು ಅನ್ನುವಂತಹ ಒತ್ತಡಗಳು ಕೂಡ ಕೇಳ್ಬರ್ತಿದ್ದಾವೆ. ಅಂತ ಚಿಂತನೆಗಳು ಕೂಡ ಸರ್ಕಾರದ ಮಟ್ಟದಲ್ಲಿ ಸ್ವಲ್ಪ ಮಟ್ಟಿಗೆ ಇದಾವೆ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯ ಆಗ್ತಿದ್ದಾವೆ. ಹೀಗೆ ಮಹತ್ತರವಾದಂಥ ಬೆಳವಣಿಗೆಗಳು ನಡಿಬಹುದು ಮುಂದಿನ ದಿನಗಳಲ್ಲಿ. ಆದರೆ RCB ಆಟಗಾರರಿಗೋಸ್ಕರ, ಅಂದ್ರೆ ಅದರಲ್ಲೂ ವಿದೇಶಿ ಆಟಗಾರರಿಗೋಸ್ಕರ ಅಥವಾ ಒಬ್ಬ ವಿರಾಟ್ ಕೊಹ್ಲಿಗೋಸ್ಕರ RCB management ಮಾಡಿದಂತಹ ಆತುರ, ಅವಸರ, ಅವಘಡದಿಂದಾಗಿ ಇಂಥದೊಂದು ಮಹಾ ದುರಂತ ಸಂಭವಿಸಿದೆ. RCB ಹದಿನೆಂಟು ವರ್ಷಗಳ ಬಳಿಕ ಕಪ್ ಗೆದ್ದು ಏನು ಸಂಭ್ರಮಾಚರಣೆಯನ್ನು ಮಾಡಬೇಕಾಗಿತ್ತು, ಆ ಸಂಭ್ರಮ ಹೋಗಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮತ್ತು ಈಗೇನು ಹನ್ನೊಂದು ಜನ ಮೃತಪಟ್ಟಿದ್ದಾರೆ ಅವ್ರ ಮನೆಗಳಲ್ಲಿ, ಮತ್ತು ಸುಮಾರು ಅರವತ್ತು ಜನ ಗಾಯಗೊಂಡಿದ್ದಾರೆ ಅವ್ರ ಮನೆಗಳಲ್ಲಿ ಸೂತಕದ ವಾತಾವರಣ ನಿರ್ಮಾಣ ಮಾಡುವಂತಾಗಿದೆ. ಅಂದರೆ ಆತುರ ಮಾಡಿ ಎಡವಟ್ಟು ಮಾಡಿಕೊಂಡ್ರು ಅಂತಾರಲ್ಲ, ಹಾಗೆ ಆಗಿದೆ. ತರಾತುರಿಯಲ್ಲಿ ಮಾಡಲಿಕ್ಕೆ ಹೋಗಿ ಇಂಥದ್ದೊಂದು ದುರ್ಘಟನೆ ಸಂಭವಿಸಿದೆ. ಅದಕ್ಕೆ ಈಗ ಬರ್ತಿರುವಂಥ ಮಾಹಿತಿಗಳ ಪ್ರಕಾರ R C B franchise ಅವರು ಮಾಡಿದಂಥ ಆತುರ ಕಾರಣ ಅನ್ನುವಂಥ ಗೊತ್ತಾಗ್ತಾ ಇದೆ. ಅದನ್ನು ನಿಮ್ಮ ಮುಂದೆ ಇವತ್ತು ಇಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.